ಹಲೋ ಗೆಳೆಯರೇ, ಇಂದಿನ ವಿಡಿಯೋದ ಮೊದಲನೆಯ ಪ್ರಶ್ನೆ, ಪೌರತ್ವ ಕಾಯ್ದೆಯನ್ನು ಯಾವಾಗ ಜಾರಿಗೆ ತರಲಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ. ಪೌರತ್ವ ಕಾಯ್ದೆಯನ್ನು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಜಾರಿಗೆ ತರಲಾಯಿತು. ಎರಡನೆಯ ಪ್ರಶ್ನೆ, ಮದ್ರಾಸ್ ರಾಜ್ಯವನ್ನು ತಮಿಳುನಾಡು ಎಂದು ಯಾವಾಗ ಮರುನಾಮಕರಣ ಮಾಡಿದರು? ಆಪ್ಷನ್ ಎ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ. ಮದ್ರಾಸ್ ರಾಜ್ಯವನ್ನು ತಮಿಳುನಾಡು ಎಂದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಮರುನಾಮಕರಣ ಮಾಡಿದರು. ಮೂರನೆಯ ಪ್ರಶ್ನೆ, ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಧಾರ್ಮಿಕ ಶಿಕ್ಷಣ ಇದು ಸಂವಿಧಾನದ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ ಇಪ್ಪತ್ತೇಳನೇ ವಿಧಿ, ಆಪ್ಷನ್ ಬಿ ಇಪ್ಪತ್ತೊಂದನೇ ವಿಧಿ, ಆಪ್ಷನ್ ಸಿ ಮೂವತ್ತನೇ ವಿಧಿ, ಆಪ್ಷನ್ ಡಿ ಇಪ್ಪತ್ತೆಂಟನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಪ್ಪತ್ತೆಂಟನೇ ವಿಧಿ. ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಧಾರ್ಮಿಕ ಶಿಕ್ಷಣ ಇದು ಇಪ್ಪತ್ತೆಂಟನೇ ವಿಧಿಗೆ ಸಂಬಂಧಿಸಿದೆ. ನಾಲ್ಕನೆಯ ಪ್ರಶ್ನೆ, ಬಾಲಕಾರ್ಮಿಕ ನಿಷೇಧ ಇದು ಸಂವಿಧಾನದ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ ಮೂವತ್ತೇಳನೇ ವಿಧಿ, ಆಪ್ಷನ್ ಬಿ ಇಪ್ಪತ್ತ್ಮೂರನೇ ವಿಧಿ, ಆಪ್ಷನ್ ಸಿ ಇಪ್ಪತ್ನಾಲ್ಕನೇ ವಿಧಿ, ಆಪ್ಷನ್ ಡಿ ಇಪ್ಪತ್ತೆಂಟನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ನಾಲ್ಕನೇ ವಿಧಿ. ಬಾಲಕಾರ್ಮಿಕ ನಿಷೇಧ ಇದು ಸಂವಿಧಾನದ ಇಪ್ಪತ್ನಾಲ್ಕನೇ ವಿಧಿಗೆ ಸಂಬಂಧಿಸಿದೆ. ಐದನೆಯ ಪ್ರಶ್ನೆ, ಆಸ್ತಿ ಹಕ್ಕು ಸಂವಿಧಾನದ ಯಾವ ವಿಧಿಗೆ ಸಂಬಂಧಿಸಿದೆ? ಆಪ್ಷನ್ ಎ ಮುನ್ನೂರನೇ ವಿಧಿ, ಆಪ್ಷನ್ ಬಿ ಮುನ್ನೂರು ಎ ವಿಧಿ, ಆಪ್ಷನ್ ಸಿ ಎರಡುನೂರ ಐವತ್ತು ಎ ವಿಧಿ, ಆಪ್ಷನ್ ಡಿ ಇಪ್ಪತ್ತೈದನೇ ವಿಧಿ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಮುನ್ನೂರು ಎ ವಿಧಿ. ಆಸ್ತಿ ಹಕ್ಕು ಸಂವಿಧಾನದ ಮುನ್ನೂರು ಎ ವಿಧಿಗೆ ಸಂಬಂಧಿಸಿದೆ.